ನಮ್ಮ ಭೂಮಿ ನಮ್ಮ ಹಕ್ಕು,
ಭಿಕ್ಷೆಯಲ್ಲ, ಭಿಕ್ಷೆಯಲ್ಲ.
ನಮ್ಮ ಭೂಮಿ ನಮ್ಮ ಹಕ್ಕು. ಬಡವರಿಗೆ ಭೂಮಿ ನೀಡಿದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬಡವರಿಗೆ ಭೂಮಿ ನೀಡಿದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಎಲ್ಲಾ ಜಾತಿಯ ಬಡವರಿಗೂ ಭೂಮಿ ವಸತಿ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಎಲ್ಲ ಫಾರಂ ಐವತ್ತು, ಐವತ್ಮೂರು, ಐವತ್ತೇಳು ಅರ್ಜಿ ಹಾಕಿದ್ವಿ. ಆದ್ರೆ ಶೇಕಡ ತೊಂಬತ್ತು ಭಾಗ, ತೊಂಬತ್ತೈದು ಭಾಗ ಅರ್ಜಿಗಳನ್ನ ರಿಜೆಕ್ಟ್ ಮಾಡಿದ್ದಾರೆ. ಈಗ ನಾವು ಮುಂದೆ ಏನ್ ಮಾಡ್ಬೇಕು? ಆಯ್ತಲ್ಲ, ತಹಸೀಲ್ದಾರ್ ಅವರು ಕಮಿಟಿ ಮುಂದೆ ಇರ್ತಾರೆ, ಎಂ ಎಲ್ ಎ ಅವರು ಅಧ್ಯಕ್ಷ ಆಗಿರ್ತಾರೆ, ಕಮಿಟಿ ಮೆಂಬರ್ ಇರ್ತಾರೆ. ಆ ನೋಡಿದ ತಕ್ಷಣ ಈ ಭೂಮಿ ಕೂಡ ಬರೋದಿಲ್ಲ, ಇದು ಕರ ಭೂಮಿ ಇದೆ, ಇದು ಹುಲ್ಲು ಮನೆ ಇದೆ, ಇದು ಗೋಮಾಳ ಇದೆ, ಇದು ಖಾರಿಜ್ ಖಾತಾ ಇದೆ, ಅಥವಾ ಇನ್ನೊಂದು ಕಾವಲು ಇದೆ, ಇನ್ನೊಂದು ಬಾಣೆ ಭೂಮಿ ಇದೆ, ಹಿಂಗೆ ಹಲವಾರು ರೀತಿಯಾದ ನೆಪವನ್ನು ಇಟ್ಕೊಂಡು ಅರ್ಜಿಗಳನ್ನು ರಿಜೆಕ್ಟ್ ಮಾಡಿದ್ದಾರೆ. ಹೋರಾಟವನ್ನ ಮಾಡಿದಂತ ಈ ಕಾರ್ಯಕ್ರಮವನ್ನು ಅಧ್ಯಕ್ಷತೆ ವಹಿಸಿರುವಂತ ಮದೇಪಣ್ಣವರೇ, ನಿರ್ವಾಣಪ್ಪನವರೇ, ಡಿ ಎಚ್ ಪೂಜಾರವರೇ, ಸಿರಿಮನ್ ನಾಗರಾಜ್ ಅವರೇ, ಕಡೆಪ್ಪ ಗುಡುಮನಿಯವರೇ, ಹೊಮ್ಮಣ್ಣ ಅರೋಲಿ ಅವರೇ, ಇನ್ನಿತರ ಮುಖಂಡರೇ, ನಾವು ಭೂಮಿ ಮತ್ತು ವಸತಿ ಹಕ್ಕು ವಂಚಿತ ಹೋರಾಟ ಸಮಿತಿ ಕಳೆದ ಹದಿನಾರನೇ ಇಸ್ವಿಯಿಂದ ಎರಡ್ ಸಾವಿರದ ಹದಿನಾರನೇ ಇಸ್ವಿಯಿಂದ ನಾವು ಆರಂಭ ಮಾಡಿದ್ವಿ. ಅಲ್ಲಿಂದ ಇಲ್ಲಿ ತನಕ ಹಲವು ಸುತ್ತಿನ ಹೋರಾಟಗಳನ್ನು ನಾವು ನಡೆಸಿದ್ದೀವಿ. ಹಲವು ಸುತ್ತು ಅಂದ್ರೆ ಗಂಭೀರವಾದಂತ ಹೋರಾಟಗಳನ್ನು, ಏನೋ ಒಂದು ಹೇಳಿಕೆ ಕೊಟ್ವಿ ಅಥವಾ ಒಂದು ಕರೆ ಕೊಟ್ವಿ ಅಥವಾ ಒಂದು ಧರಣಿ ಮಾಡಿದ್ವಿ ಅಂತಲ್ಲ, ಪ್ರತಿ ಹೆಜ್ಜೆಗೂ ಕೂಡ. ಯಾಕೆ ನಾವು ಎರಡ್ ಸಾವಿರದ ಹದಿನಾರರಿಂದ ಎಚ್ ಎಸ್ ದೊರೆಸ್ವಾಮಿ ಅವರು ಹಿರಿಯ ಸ್ವತಂತ್ರ ಹೋರಾಟಗಾರರು, ಅವರ ಮಾರ್ಗದರ್ಶನ ನಾವು ನಮ್ಮ ಸಮಿತಿಯನ್ನು ಆರಂಭ ಮಾಡಿದ್ವಿ ಅಂತಂದ್ರೆ, ರಾಜ್ಯದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಭೂಮಿಗೋಸ್ಕರ ಅರ್ಜಿ ಹಾಕೊಂಡು ಕಾಯ್ತಾನೆ ಇದ್ರು. ಲಕ್ಷಾಂತರ ಸಂಖ್ಯೆಯಲ್ಲಿ ಸರ್ಕಾರ ಲೆಕ್ಕ ಪ್ರಕಾರನೇ ಮೂವತ್ತು ಲಕ್ಷ ಜನ ಅರ್ಜಿದಾರರು ಇವತ್ತಿದ್ದಾರೆ ಇವತ್ತು ಸರ್ಕಾರ ಲೆಕ್ಕ ಪ್ರಕಾರನೇ. ಇನ್ನು ಅರಣ್ಯ ಹಕ್ಕು ಕಾಯ್ದೆ ಇರ್ಬೋದು ಅಥವಾ ಅರ್ಜಿ ಹಾಕ್ತಾ ಇರೋ ಸಂಖ್ಯೆನೂ ಕೂಡ ಜಾಸ್ತಿ ಇದೆ. ಇಷ್ಟೆಲ್ಲ ಇದ್ದಾಗ ಇದು ಪ್ರತಿನಿತ್ಯನೂ ಕೂಡ ಫ್ರೀಡಂ ಪಾರ್ಕು, ಜಿಲ್ಲಾಡಳಿತ, ತಾಲೂಕಾ ಕಚೇರಿಗಳನ್ನ ಜನ ಅಲ್ದು ಅಲ್ದು ಸುತ್ತಾಗಿ ಹೋಗಿದ್ರು. ಇದಕ್ಕೊಂದು ಪರಿಹಾರವನ್ನು ಹುಡುಕ್ಬೇಕಲ್ಲ ಕಾರಣಕ್ಕೋಸ್ಕರ ಜನ ಹೋರಾಟವನ್ನು ನಾವೆಲ್ಲರೂ ಸೇರೆ ಕಟ್ತಾ ಇರೋದು. ಯಾರು ಒಬ್ಬರಲ್ಲ, ಒಂದು ಸಂಘಟನೆ ಅಲ್ಲ, ವ್ಯಕ್ತಿ ಅಲ್ಲ, ಹಲವಾರು ಜನ, ಹಲವಾರು ಚಿಂತಕರು, ಹಲವಾರು ಬರಹಗಾರರು, ಹಲವಾರು ಜನ ಸೇರ್ಕೊಂಡು ನಾವು ಭೂಮಿ ವಿಚಾರವನ್ನ ನಾವು ಸರ್ಕಾರ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಯಾಕೆಂದ್ರೆ ಇದು ಬಹಳ ಸಿಕ್ಕಾಗಿರುವಂತ ಅಂಶ ಇದಲ್ಲ ಕೂಡ. ಭೂಮಿ ವಿಷಯವನ್ನ ಭೂಮಿ ಕೊಡಬೇಕು ಅಂತಂದ್ರೆ ಶ್ರೀಮಂತರಿಗೆ, ಸರ್ಕಾರಕ್ಕೆ, ಬಡವರು ಕೊಡಬೇಕು ಅಂತ ಅನ್ನೋದೇ ಅವರಿಗೆ ಕುತ್ತಿಗೆ ಬಂದಂಗ ಆಗುತ್ತೆ. ಯಾಕಪ್ಪ ಅಂದ್ರೆ ಬಡವರು ಸ್ವತಂತ್ರವಾಗಿ ಬದುಕಬೇಕು ಅನ್ನೋ ಪ್ರಶ್ನೆನೇ ಅವ್ರಿಗೆ ಕಾಣೋದಿಲ್ಲ.
ಸ್ವಾಭಿಮಾನ ಸ್ವಾಭಿಮಾನಿಗಳು ಬದುಕಬೇಕು ಅನ್ನೋದೇ ಅವ್ರ ಪ್ರಶ್ನೆ ಕಾಡೋದಿಲ್ಲ ಅವರು. ಹಾಗಾಗಿ ನಾವು ಎಲ್ಲರೂ ಸೇರ್ಕೊಂಡು ನಾವು ಸರ್ಕಾರವನ್ನ ಒತ್ತಾಯಿಸಬೇಕು ಕಾರಣಕ್ಕೋಸ್ಕರ ಇದರಲ್ಲಿ ಸಣ್ಣವರು, ದೊಡ್ಡವರು, ಸಣ್ಣ ಜೊತೆಗೆ ಈ ವಿಚಾರಕ್ಕೆ ಸಹಮತ ವ್ಯಕ್ತಪಡಿಸುವಂತ ಎಲ್ಲರೂ ಸೇರ್ಕೊಂಡು ಈ ವಿಚಾರವನ್ನ ನಾವು ಮಾಡ್ತಾ ಇದ್ದೇವೆ ಬಂಧುಗಳೇ. ಹಾಗಾಗಿ ಇದು ಲಕ್ಷಾಂತರ ಸಂಖ್ಯೆಯಲ್ಲಿರುವಂತಹ ಭೂಮಿ ಸಮಸ್ಯೆ, ಜನರ ಸಮಸ್ಯೆ ಆಗಿರೋದ್ರಿಂದ ಇದಕ್ಕೊಂದು ಪರಿಹಾರವನ್ನು ಹುಡುಕ್ಲೇಬೇಕನ್ನೋ ಕಾರಣಕ್ಕೋಸ್ಕರ ನಾವು ಭೂಮಿ ಮತ್ತು ವಸತಿ ಹಕ್ಕು ವಂಚಿತ ಹೋರಾಟ ಸಮಿತಿಯನ್ನ ರಚನೆ ಮಾಡಿಕೊಂಡ್ವಿ. ಅಲ್ಲಿಂದ ಇಲ್ಲಿ ತನಕ ಒಂದೊಂದೇ ಹೆಜ್ಜೆ ಒಂದೊಂದೇ ಹೆಜ್ಜೆಯಲ್ಲಿ ನಾವು ಗೆಲುವನ್ನು ಸಾಧಿಸ್ಕೊಂಡ್ ಬಂದಿದ್ವಿ. ನಾವು ಗೆಲುವನ್ನು ಸಾಧಿಸ್ಕೊಂಡ್ ಬಂದಿದ್ವಿ. ಮೊದಲು ರೈತರನ್ನ ಸಾಗುವಳಿ ಮಾಡ್ತಾರೆ ಭೂಮಿಗಳಿಂದ ಖಾಲಿ ಮಾಡ್ತಾ ಇದ್ರು, ಜನರನ್ನ ಒಕ್ಕಲಿಸ್ತಾ ಇದ್ರು. ನಾವು ಸರ್ಕಾರಕ್ಕೆ ತಾಕೀತ್ ಮಾಡಿದ್ವಿ, ಯಾವುದೇ ಕಾರಣಕ್ಕೂ ಜನರನ್ನ ಅಲ್ಲಿಂದ ಖಾಲಿ ಮಾಡಿಸಂಗಿಲ್ಲ ಅಂತ ಹೇಳಿ ಅಂತ. ಒಂದೊಂದು ಹೆಜ್ಜೆಯನ್ನು ನಾವು ಜಯನ ಸಾಧಿಸ್ಕೊಂಡ್ ಬಂದ್ವಿ. ಇದರಲ್ಲಿ ಜನರ ಸಮಸ್ಯೆಯನ್ನ ಹೆಂಗ್ ಬಗೆಹರಿಸ್ಬೇಕು, ಹೆಂಗ್ ಮಾಡ್ಬೇಕು ಅಂತ ಬಂದಾಗ ಯಾವುದೇ ಕಾರಣಕ್ಕೂ ಜನರನ್ನ ಖಾಲಿ ಮಾಡಿಸಬಾರ್ದು, ಮತ್ತೆ ಅವರಿಗೆ ಒಂದ್ ವೇಳೆ ಖಾಲಿ ಮಾಡಿಸ್ಬೇಕು ಅಂತಂದ್ರೆ ಬೇರೆ ಪರ್ಯಾಯವನ್ನು ಕೊಟ್ಟು ಖಾಲಿ ಮಾಡಿಸ್ಬೇಕು ಅಂತೇಳಿ ಸರ್ಕಾರ ತಾಕೀತನ್ನು ಮಾಡಿದ್ವಿ ನಾವು. ಅದು ಕೆಲವು ಆಯ್ತು. ಅದೇ ರೀತಿ ಅರ್ಜಿದಾರ ಸಂಖ್ಯೆ ಬಹಳಷ್ಟಿತ್ತು. ಈಗ ಸುಮಾರು ಜನ ಲಕ್ಷಾಂತರ ಸಂಖ್ಯೆಯಲ್ಲಿ ಅರ್ಜಿ ಹಾಕಿರ್ಲಿಲ್ಲ. ಆ ಅರ್ಜಿ ಹಾಕ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟು ಫಾರಂ ಫಿಫ್ಟಿ ಸೆವೆನ್ ಅರ್ಜಿ ಏನ್ ಹಾಕಿದ್ರು ಅದು ನಮ್ಮ ಹೋರಾಟದ ಪ್ರತಿಫಲ, ಅದು ಹೋರಾಟದ ಪ್ರತಿಫಲ. ಹಾಗಾಗಿ ಎರಡು ವಿಚಾರದಲ್ಲಿ ನಾವು ಜಯಸನ್ ಸಾಧಿಸ್ತೀವಿ. ಒಂದು, ಫಾರಂ ಫಿಫ್ಟಿ ಸೆವೆನ್ ಹಾಕ್ಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಂಡ್ವಿ. ಎರಡನೇದು, ಆ ಜನರನ್ನ ಭೂಮಿಯಿಂದ ಒಕ್ಕಲೆ ತರಿಸಬಾರ್ದು ಅಂತ ಹೇಳಿ ಅಂತ ಈ ವಿಚಾರ ಕೂಡ ನಾವು ಮಾಡ್ಕೊಂಡ್ವಿ. ಮೂರನೇದು, ಯಾವ್ಯಾವ ಭೂಮಿಗಳನ್ನು ಕೊಡೋ ಸಾಧ್ಯ ಆಗುತ್ತೆ, ಭೂ ಮಂಜೂರಾತಿಯನ್ನು ಕೊಡಬೇಕು ಅಂತೇಳಿ ನಾವು ಸರ್ಕಾರವನ್ನ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಇಪ್ಪತ್ತು ವರ್ಷಗಳಿಂದ ಭೂ ಮಂಜೂರಾತಿ ಕಮಿಟಿನೇ ಆಗಿರ್ಲಿಲ್ಲ. ಆ ಕಮಿಟಿಯನ್ನು ರಚನೆ ಮಾಡ್ಲಿಕ್ಕೆ ನಾವು ಒತ್ತಡವನ್ನು ಹಾಕಿದ್ವಿ, ಕಮಿಟಿಗಳಾಯ್ತು. ಇದು ನಮ್ಮ ದೊಡ್ಡ ವಿಜಯಗಳು ಎಲ್ಲ ಕೂಡ. ಯಾಕಪ್ಪ ಅಂತಂದ್ರೆ ಇಪ್ಪತ್ತು ವರ್ಷಗಳಿಂದ ಭೂ ಮಂಜೂರಾತಿ ಆಗ್ತಿರ್ಲಿಲ್ಲ, ಆಗಿರ್ಲಿಲ್ಲ. ನಾವ್ ಇದೇ ಬೀದಿಯಲ್ಲಿ ಸಾವಿರ ತಿಮ್ಮಪ್ಪರಿದ್ರು, ಕಂದಾಯ ಮಂತ್ರಿ ಆಗಿದ್ರು, ಅವ್ರನ್ನ ಕೂರ್ಸ್ಕೊಂಡು ಹೇಳಿದ್ವಿ ನಾವೆಲ್ಲ ಕೂಡ, ಎಲ್ಲ ಜನ ಸೇರ್ಕೊಂಡು ಅವತ್ತು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಅವ್ರು ಮಾತಾಡ್ಕೊಂಡ್ರು ಅವತ್ತೆಲ್ಲ. ಮತ್ತಿನ್ನ ಅವತ್ತಿನ ಮಂತ್ರಿಗಳು, ಅವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಜೊತೆಗೂ ಕೂಡ ಮಾತಾಡ್ಕೊಂಡು ಹಲವಾರು ಸುತ್ತಿನ ಮಾತುಕತೆ ಆದ್ಮೇಲೆ ಒಂದಷ್ಟು ಹೌದು, ನಿಜಕ್ಕೂ ಬಡವರ ಸಮಸ್ಯೆ ಬಗೆಹರಿಬೇಕಾಗಿದೆ, ಬಡವರಿಗೆ ನ್ಯಾಯ ಸಿಗ್ಬೇಕಾದ ಸಿಗ್ಬೇಕಾದ ಕಾರಣಕ್ಕೋಸ್ಕರ ಈ ಹೋರಾಟವನ್ನು ನಾವು ಮಾಡ್ಕೊಂಡ್ ಬಂದ್ವಿ. ಬಂಧುಗಳೇ, ರಾಜ್ಯದ ಉದ್ದಗಲಕ್ಕೂ ಲಕ್ಷಾಂತರ ಸಂಖ್ಯೆಯಲ್ಲಿರುವಂತಹ ಜನ ಭೂಮಿಗೋಸ್ಕರ ಅಲಿತಾನೆ ಇದ್ದಾರೆ, ಕಾಯ್ತಾನೆ ಇದ್ದಾರೆ, ಇವತ್ತು ಕಾಯ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆದ್ರೆ ಒಂದಷ್ಟು ಸಿಗುತ್ತಲ್ಲ, ಇವತ್ತಲ್ಲ ನಾಳೆ ಸಿಗುತ್ತಲ್ಲ ಅಂತ ಭರವಸೆಯನ್ನು ಸಿಕ್ಕಿದೆ ನಮಗೆ. ಆ ಭರವಸೆ ಕಳೆದ ಹತ್ತು ವರ್ಷದಿಂದ ಇರ್ಲಿಲ್ಲ. ಭೂಮಿ ಸಿಗುತ್ತೆ ಅಂತ ವಿಶ್ವಾಸನೇ ಇರ್ಲಿಲ್ಲ ನಮಗೆ. ಆದ್ರೆ ಭೂಮಿ ಮತ್ತು ವಸತಿ ಹಕ್ಕು ಹೋರಾಟ ಸಮಿತಿ ಹೋರಾಟ ಆದ್ಮೇಲೆ ಅವ್ರಿಗೆ ಭರವಸೆ ಸಿಕ್ತು, ಭೂಮಿ ಸಿಗುತ್ತೆ ಸಿಗುತ್ತೆ ಅಂತೇಳಿ ಅಂತ. ಆ ಭರವಸೆಯನ್ನು ಹುಟ್ಟಿಸೋ ಕೆಲಸವನ್ನೇ ನಮ್ಮ ಸಮಿತಿ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಇದು ನಮ್ಮ ನಿರಂತರ ಹೋರಾಟದ ಒಂದು ದೊಡ್ಡ ಪ್ರತಿಫಲ ಇದು. ಏಕೆಂದ್ರೆ ನಮಗೆ ಸಿಗುತ್ತೆ ಅನ್ನೋ ಭರವಸೆ ಬೇಕು. ಭರವಸೆ ಇಲ್ಲ ಅಂತ ನಾವೇನು ಮಾಡಕ್ ಸಾಧ್ಯ ಆಗಲ್ಲ. ಆ ಭರವಸೆಯನ್ನು ಊಡ್ ಊಡ್ಸೋದು, ಭರವಸೆಯನ್ನ ಮುಟ್ಟಿಸುವಂತ ಕೆಲಸವನ್ನ ನಮ್ಮ ಸಮಿತಿ ಮಾಡಿದೆ. ಆ ನಿಟ್ಟಲ್ಲಿ ನಮ್ಮ ಕಾರ್ಯದರ್ಶಿ ಮಂಡಳಿ ಇರ್ಬೋದು, ಅಧ್ಯಕ್ಷ ಮಂಡಳಿ ಇರ್ಬೋದು, ಅಥವಾ ಸಂಘಟನೆ ಮುಖಂಡರು ಎಲ್ಲ ಸೇರ್ಕೊಂಡು ನಾವು ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಇದು ನಮ್ಮ ಒಟ್ಟಾರೆ ನಮ್ಮ ಈ ವಿಚಾರ. ಬಂಧುಗಳೇ, ಪ್ರಸ್ತುತ ಸಂದರ್ಭದ ಸಿಚುವೇಶನ್ ಏನೇನಾಗಿದೆ ಅನ್ನೋ ವಿಚಾರ ಬಗ್ಗೆ ಮಾತಾಡಂತಂದ್ರೆ, ನಾವು ಇವತ್ತು ಕೇಳ್ತಿರೋದೇನು, ಫಾರಂ ಐವತ್ತು, ಐವತ್ಮೂರು, ಐವತ್ತೇಳು ಅರ್ಜಿ ಹಾಕಿದ್ವಿ. ಆದ್ರೆ ಶೇಕಡ ತೊಂಬತ್ತು ಭಾಗ, ತೊಂಬತ್ತೈದು ಭಾಗ ಅರ್ಜಿಗಳನ್ನ ರಿಜೆಕ್ಟ್ ಮಾಡಿದ್ದಾರೆ. ಈಗ ನಾವು ಮುಂದೆ ಏನ್ ಮಾಡ್ಬೇಕು? ಆಯ್ತಲ್ಲ, ತಹಸೀಲ್ದಾರ್ ಅವರು ಕಮಿಟಿ ಮುಂದೆ ಇರ್ತಾರೆ, ಎಂ ಎಲ್ ಎ ಅವರು ಅಧ್ಯಕ್ಷ ಆಗಿರ್ತಾರೆ, ಕಮಿಟಿ ಮೆಂಬರ್ ಇರ್ತಾರೆ. ಆ ನೋಡಿದ ತಕ್ಷಣ ಈ ಭೂಮಿ ಕೂಡ ಬರೋದಿಲ್ಲ, ಇದು ಕರ ಭೂಮಿ ಇದೆ, ಇದು ಹುಲ್ಲು ಮನೆ ಇದೆ, ಇದು ಗೋಮಾಳ ಇದೆ, ಇದು ಖಾರಿಜ್ ಖಾತಾ ಇದೆ, ಅಥವಾ ಇನ್ನೊಂದು ಕಾವಲು ಇದೆ, ಇನ್ನೊಂದು ಬಾಣೆ ಭೂಮಿ ಇದೆ, ಹಿಂಗೆ ಹಲವಾರು ರೀತಿಯ ನೆಪವನ್ನು ಇಟ್ಕೊಂಡು ಅರ್ಜಿಗಳನ್ನು ರಿಜೆಕ್ಟ್ ಮಾಡಿದ್ದಾರೆ. ತೊಂಬತ್ತೈದು ಭಾಗ ಅರ್ಜಿಗಳು ರಿಜೆಕ್ಟ್ ಆಗಿದ್ದಾವೆ. ಅಂತ ಸಂದರ್ಭದಲ್ಲಿ ನಾವಿವತ್ತು ಭೂಮಿಯನ್ನು ಕೇಳ್ತಾ ಇದ್ದೀವಿ. ಹಂಗ ನಾವು ಯಶಸ್ವಿ ಆಗ್ಬಿಡ್ತೀವ? ನಾವು ಅವರ ಕರಡಿ ಕಮಿಟಿ ಸರ್ಕಾರ ಭೂಮಿ ಕೊಡೋದಿಲ್ಲ ಅಂತ ರಿಜೆಕ್ಟ್ ಮಾಡಿದೆ, ನಾವು ಭೂಮಿ ಬೇಕು ಅಂತ ಕೇಳ್ತಾ ಇದ್ವಿ. ನಾವು ಹೆಂಗ್ ಸಾಧ್ಯ ಆಗುತ್ತೆ ಇದನ್ನ? ಹೌದು, ನಾವು ಹೇಳೋದ್ರಲ್ಲಿ ಪರಿಹಾರ ಇದಾವೆ, ಸರ್ಕಾರದ ಗೊತ್ತಿಲ್ಲದ ಪರಿಹಾರ ನಮ್ಮ ಹತ್ರ ಇದಾವೆ, ಅಥವಾ ಸರ್ಕಾರ ಗೊತ್ತಿದ್ದು ಕೂಡ ಅವರು ಹೇಳ್ತಿಲ್ಲ, ನಾವು ಅದನ್ನು ಹೇಳ್ತಾ ಇದ್ದೀವಿ. ನಾವು ಹೆಂಗೆ ಪರಿಹರಿಸಬೇಕು ಅಂತ ಹೇಳ್ತಾ ಇದ್ದೀವಿ. ಆ ಪರಿಹಾರ ಹುಡುಕೋ ಪ್ರಯತ್ನವನ್ನೇ ನಮ್ಮ ಸಮಿತಿ ಕಾರ್ಯದರ್ಶಿ ಮಂಡಳಿ ಯೋಚನೆ ಮಾಡಿಕೊಂಡು ಇವತ್ತು ಸರ್ಕಾರ ಪ್ರಸ್ತಾಪವನ್ನು ನಾವಿಲ್ಲಿ ಕೊಡ್ತಾ ಇದ್ದೀವಿ. ನೀವು ಶೇಕಡ ತೊಂಬತ್ತೈದು ಭಾಗ ಅರ್ಜಿಗಳನ್ನು ರಿಜೆಕ್ಟ್ ಮಾಡಿದರೆ ಆ ಭೂಮಿಗಳೇನಿದ್ದಾರೆ ಆ ಭೂಮಿಗಳನ್ನು ಇನ್ನೂ ಕೊಂಡ್ಕೊಂಡು ಕೊಡ್ಬೇಕಾಗಿಲ್ಲ, ಅಥವಾ ಆ ಭೂಮಿಗಳನ್ನೆಲ್ಲ ಹುಡ್ಕೊಂಡು ಕೊಡ್ಬೇಕಾಗಿಲ್ಲ. ನಮ್ಮ ಜನ ಈಗಲೇ ಸಾಗುವಳಿ ಮಾಡ್ತಾ ಇದ್ದಾರೆ. ಆ ಸಾಗುವಳಿ ಮಾಡ್ತಿರೋದಕ್ಕೆ ಇಲ್ಲಿ ಹಾಕಿದಲ್ಲ ಫೋಟೋ, ಅವರು ನಿಮಗೆಲ್ಲ ಸಾಕ್ಷಿಗಳಾಗಿದ್ದಾವೆಲ್ಲ ಫೋಟೋ ಸಾಕ್ಷಿಗಳು. ನಾವು ಭೂಮಿ ಸಾಗುವಳಿ ಮಾಡ್ತಾ ಇದ್ದೀವಿ, ಅರ್ಜಿ ಹಾಕಿದ್ದೀವಿ ಮತ್ತು ಬೆಳೆ ಬೆಳೀತಾ ಇದ್ದೀವಿ. ಈ ಭೂಮಿಯನ್ನ ಜನರು ಕೊಡಿ ಅಂತ ಹೇಳ್ತಿದ್ವಿ ನಾವು. ಈ ಜನರು ಕೊಡಿ ಅಂತ ಹೇಳ್ತಾ ಇರೋದು. ಅವ್ರ ಪ್ರಕಾರ ಕಲ್ಲು ಬಂಡೆ ಇದೆ, ರಾಳಗುಡ್ಡ ಇದಾವೆ, ಹುಲ್ಲು ಮನೆ ಇದೆ, ದನಕರುಗಳು ಮೇಯ್ತಾ ಇದಾವೆ ಅಂತ ಅವ್ರು ಅವರು ಪುಸ್ತಕಗಳು ಬರ್ಕೊಂಡಿದ್ದಾರೆ. ಅವ್ರು ಕಾರಣ ಹೇಳ್ತಾರೆ. ನಾವ್ ಹೇಳ್ತಾ ಇದೀವಿ, ಇಲ್ಲ ಸ್ವಾಮಿ, ಜನ ಸಾವಳಿ ಮಾಡ್ತಾ ಇದಾರೆ, ಅವ್ರ ಜೀವ ಅವ್ರ ಜೀವನ ಕಟ್ಕೊಂಡಿದ್ದಾರೆ, ಅವರು ಊಟ ಹಾಕ್ತಿದಾರೆ, ದೇಶಕ್ಕೂ ಅನ್ನ ಹಾಕ್ತಾ ಇದಾರೆ, ಅವ್ರ ಬದುಕನ್ನು ಕಟ್ಕೊಂಡಿದ್ದಾರೆ, ಇಡೀ ಕುಟುಂಬ ಅದೇ ಭೂಮಿ ಮೇಲೆ ಆಧರಿಸಿಕೊಂಡು ಬದುಕ್ತಾ ಇದೆ. ಆ ಭೂಮಿಯನ್ನ ಕೊಡಿ ಅಂತ ಹೇಳ್ತಾ ಇದ್ದೀವಿ ನಾವು. ಹಾಗಾಗಿ ಈ ಭೂಮಿಯನ್ನು ಕೊಡ್ಬೇಕು ಅಂತಂದ್ರೆ ನಾವು ಸರ್ಕಾರ ಕೇಳ್ತಾ ಇರೋದು, ಇದಕ್ಕೆ ಹಲವಾರು ಕಾನೂನು ಅಡ್ಡಿ ಇದಾವೆ, ಕಾನೂನುಗಳಿದಾವೆ. ಕಾನೂನು ಇರುವಂತದ್ದು ಕಾನೂನು ಬರೀ ಪಾಲನೆ ಮಾಡಕ್ಕಲ್ಲ, ಕಾನೂನಿದೆ ಅನ್ನೋ ಕಾರಣಕ್ಕೋಸ್ಕರ ಅಲ್ಲ, ಜನರಿಗೆ ಅನುಕೂಲ ಆಗ್ಬೇಕು. ಜನರಿಗೆ ಅನುಕೂಲ ಆಗ್ಬೇಕಂತ ಕಾನೂನನ್ನ ಬದಲಾವಣೆ ಮಾಡ್ಕೊಡಿ, ಕಾನೂನನ್ನ ಬದಲಾವಣೆ ಮಾಡಿ ಜನರಿಗೆ ಕೊಡಿ. ಮತ್ತೆ ಅಷ್ಟೇ ಅಲ್ಲದೆ ನಾವು ಕೇಳ್ತಿರೋದು ಬಹಳ ಮುಖ್ಯವಾಗಿ ಒನ್ ಟೈಮ್ ಸೆಟಲ್ಮೆಂಟ್. ಒಮ್ಮೆ ಅವಕಾಶವನ್ನು ನೀಡಿ ಅವ್ರಿಗೆ ಕೊಟ್ಬಿಡಿ, ಆಮೇಲೆ ನಿಮ್ಮ ಕಾನೂನು ಮತ್ತೆ ಇಟ್ಕೊಳ್ಳಿ, ತೊಂದರೆ ಇಲ್ಲ. ಒಂದ್ ಒಂದ್ ಬಾರಿ ಅವಕಾಶ ಕೊಡ್ಬೇಕು ಅಂತ. ಹಾಗಾಗಿ ಈ ನಿಟ್ಟಿನಲ್ಲಿ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಈ ಸರ್ಕಾರಕ್ಕೆ ಈ ಸರ್ಕಾರಕ್ಕೆ ನಾವು ಹೇಳ್ತಿರೋದು ಒನ್ ಟೈಮ್ ಸೆಟಲ್ಮೆಂಟ್ ಕೇಳ್ತೀವಿ. ನಾವೇನೋ ಭೂಮಿನ ಎಲ್ಲ ತಂದ್ಕೊಡಿ ಕೇಳ್ತಿಲ್ಲ, ಅಥವಾ ಬೇರೆ ಗ್ರಹದಿಂದ ಭೂಮಿ ತಂದ್ಕೊಡ್ ಕೊಡಿ ಅಂತ ಹೇಳ್ತಿಲ್ಲ, ಅಥವಾ ಶ್ರೀಮಂತರಿಂದ ಕಿತ್ಕೊಂಡು ಕೊಡಿ ಅಂತ ಕೇಳ್ತಿಲ್ಲ, ಅಥವಾ ಕಂಪನಿಗಳಿಗೆ ಆ ಕಿತ್ಕೊಂಡು ಕೊಡಿ ಅಂತ ಕೇಳ್ತಿಲ್ಲ. ನಾವು ಕೇಳ್ತಿರೋದು ಬಡವರಿಗೆ ಒನ್ ಟೈಮ್ ಸೆಟಲ್ಮೆಂಟ್ ಕೊಡಿ ಅಂತ. ನೀವು ಇದೇ ಕಾನೂನನ್ನ, ಇದೇ ನೀತಿಯನ್ನ ದೊಡ್ಡ ದೊಡ್ಡ ಕಂಪನಿಗಳಿಗೆ, ದೊಡ್ಡ ಶ್ರೀಮಂತರಿಗೆ ಮಾಡ್ತಿಲ್ವಾ ನೀವು? ಸರ್ಕಾರದವರು ಮಾತಾಡ್ತಾನೆ, ಕಂಪನಿಗಳು ಬೇಕಾದ್ರೆ ಸಾವಿರಾರು ಎಕರೆ ಭೂಮಿ ಕೊಡ್ತಾರೆ ತಾನೆ, ದೊಡ್ಡ ದೊಡ್ಡ ಶ್ರೀಮಂತರಿಗೆ ಕೊಡ್ತಾರೆ ತಾನೆ, ಗೋಮಾಳ ಇರ್ಬೋದು, ಕಾಡು ಇರ್ಬೋದು, ಯಾವುದೇ ಭೂಮಿ ಕೊಡ್ತಾರೆ. ಆದ್ರೆ ಬಡವರಿಗೆ ಯಾಕೆ ಕೊಡಕ್ಕಾಗ್ತಿಲ್ಲ? ಶ್ರೀಮಂತರು ಒಂದು ಕಾನೂನು, ಬಡವರು ಒಂದು ಕಾನೂನ ಅನ್ನೋ ಪ್ರಶ್ನೆ ಇವತ್ತು ನಾವು ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ. ಹಾಗಾಗಿ ಬಂಧುಗಳೇ, ಇವತ್ತು ನಾವು ಸರ್ಕಾರಕ್ಕೆ ಬಹಳ ಸಲೀಸಾಗಿರುವಂತದ್ದು ಮತ್ತು ಸರ್ಕಾರಕ್ಕೆ ನಮಗೆ ಜನರ ಸಾಮಾಜಿಕ ನ್ಯಾಯದ ಭಾಗ, ಇದರಲ್ಲಿ ಶೇಕಡ ಶೇಕಡ ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಕೆಳ ಸಮುದಾಯದ ಜನ ಇದ್ದಾರೆ, ಎಸ್ ಸಿ ಎಸ್ ಟಿ ಸಮುದಾಯದವರಿದ್ದಾರೆ, ಇನ್ನಿತರ ಹಿಂದುಳಿದ ಹಿಂದೂ ವರ್ಗದ ಸಮುದಾಯದವರಿದ್ದಾರೆ. ಅವರೆಲ್ಲರೂ ಕೂಡ ಭೂಮಿಯನ್ನು ಕೊಡೋ ಮೂಲಕ ನೀವು ಸಾಮಾಜಿಕ ನ್ಯಾಯವನ್ನ ಕೊಡಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ತಾಕೀತನ್ನ ಮಾಡ್ತಿದ್ದೀವಿ. ನಾವು ಸಾಮಾಜಿಕ ನ್ಯಾಯ ಬರೀ ಹೇಳಲಿಕ್ಕಲ್ಲ, ಬರೀ ಪುಸ್ತಕದ ಬರೆಯೋದಕ್ಕೋಸ್ಕರ ಅಲ್ಲ ಸಾಮಾಜಿಕ ನ್ಯಾಯ ಅಂತದ್ದು. ಸಾಮಾಜಿಕ ನ್ಯಾಯ ಅನ್ನೋದು ಜನರಿಗೆ ಕೊಡುವಂಥದ್ದು, ಆಕ್ಚುಲಿ ಜನರಿಗೆ ಅವರು ಸ್ವಾಭಿಮಾನಗಳ ಬದುಕೋದಕ್ಕೆ ಮಾಡುವಂತ ಒಂದು ಅವಕಾಶ. ಹಾಗಾಗಿ ನಾವು ಸಾಮಾಜಿಕ ನ್ಯಾಯವನ್ನ, ಭೂಮಿಯ ಹಕ್ಕು ಅನ್ನುವಂಥದ್ದು ಸಾಮಾಜಿಕ ನ್ಯಾಯ ಪ್ರಶ್ನೆಯಾಗಿ ಪರಿಗಣಿಸಬೇಕು. ಅವಾಗಲೇ ಜನರಿಗೆ ನ್ಯಾಯ ಕೊಡೋ ಸಾಧ್ಯ ಆಗುತ್ತೆ ಅಂತ ನಾವು ಸರ್ಕಾರಕ್ಕೆ ಒಂದು ಆಗ್ರಹ ಮಾಡ್ತಾ ಇದ್ವಿ. ಆ ಕಾರಣಕ್ಕೋಸ್ಕರ ಇವತ್ತು ಸೇರ್ಕೊಂಡಿದ್ದೀನಿ ಇವತ್ತು. ಹಾಗಾಗಿ ನಾವೆಲ್ಲರೂ ಕೂಡ ಕೇಳ್ತಿರೋದು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಎಂ ಎಲ್ ಎ ಇರ್ಬೋದು, ಎಂ ಪಿಗಳಿರ್ಬೋದು, ನಾವ್ ಎಲ್ಲೇ ಏನೇ ಕೇಳಿದ್ರು ಕೂಡ ನಾವ್ ಹೇಳ್ಬೇಕಾದಿಷ್ಟೇನೆ, ನೀವು ಇರೋ ಭೂಮಿಯನ್ನ ಜನರಿಗೆ ಹಂಚ್ಕೊಡಿ, ಇರೋ ಭೂಮಿಯನ್ನ ಜನರಿಗೆ ಕೊಡಿ, ಇರೋ ಭೂಮಿಯನ್ನ ಭೂಮಿ ಹಕ್ಕನ್ನ ಕೊಡಿ, ನೀವು ಸಾಮಾಜಿಕ ನ್ಯಾಯವನ್ನ ಪ್ರತಿ ಪ್ರತಿಪಾದನೆ ಮಾಡೋ ದೃಷ್ಟಿಯಿಂದ ಜನರಿಗೆ ಕೊಡಿ ಅನ್ನೋದನ್ನ ನಾವು ಅವರಿಗೆ ಒತ್ತಡವನ್ನು ಹಾಕಬೇಕಾಗಿದೆ. ಯಾವುದೇ ಕಾರಣಕ್ಕೂ ನಾವು ಇರೋ ಭೂಮಿಯಿಂದ ನಾವು ಜಾಗವನ್ನು ಖಾಲಿ ಮಾಡೋದಿಲ್ಲ. ನಮ್ಮ ಭೂಮಿ ನಮ್ಮ ಹಕ್ಕು ಇರಬೇಕು ಅಂತ ಹೇಳ್ತೀವಿ. ಗೋಮಾಳದ ಪ್ರಶ್ನೆ ಇಡ್ತಾರೆ ಅವರು. ಗೋಮಾಳದಲ್ಲಿ ಇವತ್ತು ಊರುಗಳು ದನಗಳೇ ಇರೋದಿಲ್ಲ, ಇವತ್ತು ದನಗಳಿಲ್ಲ. ಆದ್ರೆ ದನಗಳು ನೂರು ದನಗಳಿಗೆ ಮೂವತ್ತ್ ಮೂರು ಎಕರೆ ಬಿಡಬೇಕು ಅಂತ ಕಾನೂನು ಹೇಳುತ್ತೆ. ನಮ್ಮ ಊರುಗಳು ದನಗಳೇ ಇರೋದಿಲ್ಲ. ಭೂಮಿ ಇಟ್ಕೊಂಡು ಏನ್ ಮಾಡ್ಬೇಕಿದೆ? ಆ ಭೂಮಿಯಲ್ಲಿ ಜನ ಸಾವಳಿ ಮಾಡಿ ಬದುಕ್ತಾರೆ. ಹಂಗಿರ್ಬೇಕಾದ್ರೆ ಅವ್ರ ಬದುಕನ್ನ ಕಟ್ಕೊಡ್ಬೇಕು. ಕಟ್ಕೊಡುವಂತ ಗೋಮಾಳ ಭೂಮಿಗಳನ್ನ ನೀವು ದನಗಳಿಗೆ ಕೊಡ್ತೀವಿ ಅಂತಂದ್ರೆ ಜನ ಮುಖ್ಯನ ದನ ಮುಖ್ಯನ ಪ್ರಶ್ನೆಯನ್ನ ಸರ್ಕಾರ ಕೇಳ್ತೀವಿ ನಾವು. ದನಗಳು ಬೇಕಾ ಜನ ಬೇಕಾ ಅಂತೇಳಿ ಅಂತ. ಹಾಗಾಗಿ ನಾವು ಸರ್ಕಾರಕ್ಕೆ ಈ ತರ ಸವಾಲನ್ನು ಹಾಕಿ ಈ ತರದ ಪರಿಹಾರವನ್ನು ಹುಡುಕೋದು ಪ್ರಯತ್ನ ಮಾಡಬೇಕಾಗಿದೆ. ಇವತ್ತೇನು ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಭೂಮಿಯನ್ನ ಭೂಮಿ ಹಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಆ ವಿಚಾರ ಬಗ್ಗೆ ನಾವು ಸಮಗ್ರವಾದಂತಹ ಚರ್ಚೆಯನ್ನ ಮಾಡ್ಕೊಳ್ಳಿಕ್ಕೋಸ್ಕರ ಒಂದು ಉನ್ನತ ಮಟ್ಟದ ಸಭೆಯನ್ನ ಕರಿಬೇಕು. ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ಕರೆದ್ರೆ ನಾವು ನಮ್ಮ ಸಮಸ್ಯೆ ವಿಚಾರ ಇಟ್ಕೊಂಡು ಚರ್ಚೆ ಮಾಡ್ತೀವಿ. ಅದಾದ ನಂತರದಲ್ಲಿ ಪರಿಹಾರವನ್ನು ಹುಡುಕೋ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಒಂದು ಆಗ್ರಹವನ್ನು ಮಾಡ್ತೀವಿ. ಆ ನಿಟ್ಟಲ್ಲಿ ಇವತ್ತು ನಮ್ಮ ಸಭೆ ಆ ಆಗ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲೂ ಕೂಡ ಹೋರಾಟವನ್ನ ಈಗ ನಾವು ಈ ನಿಟ್ಟಿನಲ್ಲಿ ಆಲೋಚನೆಯನ್ನು ಮಾಡಿ ಹೋರಾಟವನ್ನು ಮುಂದುವರಿಸ್ತಾ ಇದ್ವಿ.